ಬೇತಮಂಗಲ ಗ್ರಾಮೀಣ ವಿದ್ಯಾಸಂಸ್ಥೆ ಆವರಣದಲ್ಲಿ ಬೇತಮಂಗಲ ಹೋಬಳಿ ಕ್ರೀಡಾಕೂಟಕ್ಕೆ ಗಣ್ಯರಿಂದ ಚಾಲನೆ. ಬೇತಮಂಗಲ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಬೇತಮಂಗಲ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಗಣ್ಯರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದರು. ಬೇತಮಂಗಲ ಹೋಬಳಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಯ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು, ಗಣ್ಯರು ಕ್ರೀಡಾಪಟುಗಳಿಗೆ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಯ್ಯಪ್ಪಲ್ಲಿ ಮಂಜುನಾಥ್, ಅಂಗಳ ಸೋಮಣ್ಣ ರಮೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ಮುಖ್ಯ ಶಿಕ್ಷಕಿ ಮಂಜುಳಾ, ಕಾಲೇಜು ಅಧ್ಯಕ್ಷ ವಿಜೇಂದ್ರ, ಕೋಶಾಧಿಕಾರಿ ಪ್ರಭಾಕರ್, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು ನಾರಾಯಣಸ್ವಾಮಿ, ಶಿಕ್ಷಣ ಇಲಾಖೆಯ ಶಂಕರ್, ರಾಮಮೂರ್ತಿ, ಗೆನ್ನೆರಾಳಿ ಶ್ರೀನಿವಾಸಮೂರ್ತಿ, ಸುರೇಶ್, ಮಲ್ಲಿಕಾರ್ಜುನ, ಭಾರತಿ, ರೇಖಾ, ಕೃಷ್ಣಮೂರ್ತಿ, ಶ್ರೀನಿವಾಸ್, ರವಿಚಂದ್ರನ್ ನಾಯ್ಡು, ಗಿರೀಶ್ ಬಾಬು, ಸುಬ್ರಹ್ಮಣಿ, ಆರಿಫ್ ಖಾನ್, ರಾಮಚಂದ್ರಪ್ಪ, ಪ್ರೇಮ, ಸತ್ಯನಾರಾಯಣ, ಜಯಲಕ್ಷ್ಮಿ, ಸೋಮಶೇಖರ್, ಬಾಬು, ಶಿವಪ್ಪ, ಈಶ್ವರರೆಡ್ಡಿ ಸೇರಿದಂತೆ ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಪ್ರಾರ್ಥನೆ ಮಾಡ್ತಾರೆ. ಎಲ್ಲ ಗಣ್ಯರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವರೊಂದು ಅತ್ಯಂತ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ಗೌರವಾನ್ವಿತರು ವೇದಿಕೆ ಮೇಲೆ ಆಸೀನರಾಗಿ.
ಕೂಟವನ್ನು ಗ್ರಾಮೀಣ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಸ್ಪರ್ಧಾಳುಗಳಾದ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ತೀರ್ಪುಗಾರರು ನೀಡುವ ತೀರ್ಪುಗಳನ್ನು ಗೌರವಿಸುತ್ತೇವೆ ಹಾಗೂ ಯಾವುದೇ ರೀತಿಯ ಲಾಬಿಗಳಿಗೆ ಒಳಗಾಗದೆ ಕಾಯ, ವಾಚ, ಮನಸ ಕ್ರೀಡಾ ಸ್ಫೂರ್ತಿಯನ್ನು ತೋರುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಇಂದು ಪ್ರಾರಂಭ ಪ್ರಾರಂಭೋತ್ಸವವನ್ನು ಮಾಡಲಾಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಸನ್ಮಿತ್ರರಾದ ಸಂಘ ಮಂಜುನಾಥ್ ಅವರು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆ, ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಎಲ್ಲಾ ಶಾಲೆಗಳ ಮುಖ್ಯಸ್ಥರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ಎಲ್ಲಾ ಉಪಾಧ್ಯಾಯ ವೃಂದಗಳ ಶಿಕ್ಷಕರು ಮತ್ತು ಮಕ್ಕಳೇ, ಇಲ್ಲಿ ಬಾಲಿಂದಕ್ಕಿಂತಲೂ ಆಟ ಶುರು ಮಾಡಬೇಕು ಅನ್ನೋದು ಮೊದಲು ಆದ್ಯ ಕರ್ತವ್ಯ. ಆದ್ರಿಂದ ಈಗ ನಮ್ಮ ಮೇಲೆ ಇರೋದು ಬರೀ ಊಟದ ವ್ಯವಸ್ಥೆ. ಮೂರು ದಿವಸ ನಮ್ಮ ಗ್ರಾಮೀಣ ಪ್ರೌಢಶಾಲೆ ಮಕ್ಕಳು ಊಟಕ್ಕೆ ಹೋಗಬಾರ್ದು. ಬೇರೆ ಶಾಲೆ ಮಕ್ಕಳು ಊಟ ಮಾಡಿದ ನಂತರ ಕಟ್ಟುನಿಟ್ಟಾಗಿ ನಮ್ಮ ಶಿಕ್ಷಕರು ಕೂಡ ನಾನು ನಮ್ಮ ಮಕ್ಕಳು ಮೊದಲು ಊಟಕ್ಕೆ ಹೋಗದೆ ಬೇರೆ ಶಾಲೆ ಮಕ್ಕಳು ಬಂದಿರ್ತಕ್ಕಂಥವ್ರು ಊಟ ಮಾಡಿದ ನಂತರ ನಮ್ಮ ಮಕ್ಕಳು ಊಟಕ್ಕೆ ಹೋಗ್ಬೇಕು. ಅಲ್ಲೇನನ್ನ ಸಾಕಾಗ್ಲಿಲ್ಲ ಅಂದ್ರೆ ತಿರುಗಿ ಮಾಡ್ಕೊಳ್ಳುವಂತ ಪರಿಮಿತಿ ಇರ್ತದೆ. ಆದ್ರಿಂದ ಬೇರೆ ಶಾಲಾ ಮಕ್ಕಳಿಗೆ ಆದ್ಯತೆಯನ್ನು ಕೊಟ್ಟು ಸುಗಮವಾಗಿ ಮೂರು ದಿವಸ ಕೂಡ ನಾನು ಎಲ್ಲರೂ ಅನ್ಯೋನ್ಯವಾಗಿ ಹೋಗೋದಕ್ಕೆ ಅನುಕಂಪ ಅನುಕೂಲ ಮಾಡಿಕೊಂಡು ಎಲ್ಲರೂ ಅನ್ಯೋನ್ಯವಾಗಿ ಹೋಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೇನೆ. ಜೈ ಕರ್ನಾಟಕ.
ಬಹಳ ಅದ್ದೂರಿಯಾಗಿ ತಾಲೂಕಿನ ಮಟ್ಟಕ್ಕಿಂತ ಹೆಚ್ಚು ಅದ್ದೂರಿಯಾಗಿ ಇವತ್ತು ಇಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟದ ಒಂದು ಉದ್ಘಾಟನೆ ನಡೀತಾ ಇದೆ. ಬಹಳ ಮಕ್ಕಳು ಬಹಳ ಖುಷಿ ಖುಷಿಯಾಗಿ ಆಟ ಆಡ್ಲಿಕ್ಕೆ ಎಲ್ಲ ತಯಾರಾಗಿದೆ. ಇದು ಮಾತಾಡುವಂತ ಸಂದರ್ಭ ಅಲ್ಲ. ಎಲ್ಲ ಮಕ್ಕಳಿಗೂ ನನ್ನ ಒಂದು ಕಿವಿಗೆ ಸ್ವೀಕರಿಸ್ತಕ್ಕಂತ ಒಂದು ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ, ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಸೋತವರು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಯತ್ನ ಮಾಡಿ, ಗೆದ್ದಿರ್ತಕ್ಕಂಥವ್ರು ಮುಂದೆ ಮುಂದೆ ಇನ್ನೂ ಒಳ್ಳೊಳ್ಳೆ ಸ್ಥಾನಗಳನ್ನ ಪಡೆಯಲಿಕ್ಕೆ ಪ್ರಯತ್ನ ಮಾಡಿ. ಪ್ರಯತ್ನ ಸತತವಾಗಿದ್ರೆ ಯಾವತ್ತೋ ಒಂದು ನಮ್ಗೆ ಫಲ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗ್ಲಿ, ಈ ಯಶಸ್ಸಿನ ಹಿಂದೆ ಪ್ರಯತ್ನ ಪಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಆ ಒಳ್ಳೇದಾಗ್ಲಿ, ಎಲ್ಲಾ ಕ್ರೀಡಾಧಿಕಾರಿಗಳಿಗೂ ಕೂಡ ಆ, ಒಳ್ಳೇದಾಗ್ಲಿ, ಅವರು ಒಳ್ಳೆ ರೀತಿಯಲ್ಲಿ ಒಂದು ಕ್ರೀಡಾಕೂಟ ನಡೆಸ್ಕೊಡ್ಲಿ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚುನಾವಣೆಯಿಂದ ಪ್ರಾರಂಭ ಆಗ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಮ್ಮ ನಮ್ಮೆಲ್ಲರ ನೆಚ್ಚಿನ ಒಂದು ನಾಯಕರಾದಂತಹ ಈ ಒಂದು ಕ್ರೀಡಾಕೂಟದ ಮುಖ್ಯ ರಿವಾರಿಗಳು ಆಸೀನರಾಗಿರುವಂತಹ ಶ್ರೀಯುತ ಶ್ರೀ ಆಮೋನ್ ಲಕ್ಷ್ಮೀನಾರಾಯಣ ಸರ್ ಅವರು, ಕಾರ್ಯದರ್ಶಿಗಳು, ಆಡಳಿತ ಮಂಡಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸುತ್ತಾ, ಅದೇ ರೀತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ಮೈನಾ ಸರ್ ಅವರೇ, ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಸಿರುವಂತಹ ಒಂದು ಹೆಮ್ಮೆ ಈ ಒಂದು ಹೋಬ್ಳಿಗಿದೆ. ಅದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಈ ಒಂದು ಆಡಳಿತ ಮಂಡಳಿಯವರು. ಹಿಂದಿನ ವರ್ಷ ಕೂಡ ಇಲ್ಲಿ ಒಂದು ಥ್ರೋಬಾಲ್ ರಾಜ್ಯ ಮಟ್ಟದ ಕ್ರೀಡಾಕೂಟಗಳು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ ಮತ್ತು ಪ್ರತಿ ವರ್ಷ ಕೂಡ ಒಂದು ಇತಿಹಾಸವನ್ನು ದಾಖಲೆ ಮಾಡ್ತಾ ಇರುವಂತಹ ಈ ಕ್ರೀಡಾಕೂಟಗಳು ಇಡೀ ರಾಜ್ಯಕ್ಕೆ ಮತ್ತು ಒಂದು ರಾಜ್ಯ ರಾಷ್ಟ್ರಕ್ಕೆ ಮಾದರಿ ಅಂತ ಹೇಳುದು ತಪ್ಪಾಗಲಾರದು. ಈ ಕ್ರೀಡಾಕೂಟದಲ್ಲಿ ತಾವೆಲ್ಲರೂ ಭಾಗವಹಿಸಿ ಬಹಳಷ್ಟು ಯಶಸ್ವಿಯಾಗಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಹಳ ಸಂತೋಷವಾಗಿ ಆರೋಗ್ಯಕರವಾದಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಸೋಲನ್ನ ಯಾವುದೇ ರೀತಿಯಲ್ಲಿ ಯಾವುದೇ ಒಂದು ಬೇಜಾರಾಗಿ ಸ್ವೀಕರಿಸಬಾರದು. ಸೋಲೆ ಮುಂದಿನ ಗೆಲುವಿನ ರೂವಾರಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಎಲ್ಲಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂತಹ ಎಲ್ಲಾ ಕ್ರೀಡಾಪಟುಗಳು ಕೂಡ ಹೆಚ್ಚು ರೀತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಈ ಒಂದು ಸಂದರ್ಭದಲ್ಲಿ ಕೋರುತ್ತಾ, ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಮುಖ್ಯ ಶಿಕ್ಷಕರು, ಸಿ ಆರ್ ಪಿ ರವರು, ಡಿ ಆರ್ ಪಿ ರವರು ಮತ್ತು ಎಲ್ಲ ಈ ಒಂದು ಭಾಗದಲ್ಲಿರುವಂತಹ ಆಡಳಿತ ಮಂಡಳಿಯವರು, ವಿಶೇಷವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿಡಿಒಗಳು ಮತ್ತೆ ಇತರೆ ಸಾರ್ವಜನಿಕರು ಮತ್ತೆ ಎಲ್ಲರೂ ಕೂಡ ನಮಗೆ ಈ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಎಲ್ಲರಿಗೂ ಕೂಡ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಅಷ್ಟೇನೆ, ಅದು ಗೆಲುವಾಗ್ಲಿ ಸೋಲಾಗ್ಲಿ ಅದನ್ನ ಲೆಕ್ಕಿಸದೇನೆ ಮುಂದಿನ ಒಂದು ಸೋಲೆ ಒಂದು ಮೆಟ್ಟಲು ಮುಂದಿನ ಒಂದು ಗೆಲುವಿಗೆ ಅಂತಕ್ಕಂಥ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಸೊ ಎಲ್ಲರೂ ಬಹಳ ಶ್ರೇಷ್ಠ ಯೋಚನೆಗೀಡಾಗದೆ ಎಲ್ಲಾ ಒಂದು ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ತುಂಬಾ ಯಶಸ್ಸನ್ನ ಗಳಿಸ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲಾ ಶಾಲೆಗಳ ಮುಖ್ಯೋಪಾಧ್ಯಾಯರೇ ಹಾಗೂ ಪ್ರೀತಿಯ ಮಕ್ಕಳೇ, ಕ್ರೀಡೆ ಅಂದ್ಮೇಲೆ ಸೋಲು ಗೆಲುವು ನಿಜ, ಅದು ಸಹಜ. ಯಾರನ್ನೊಬ್ರು ಗೆಲ್ಲಲೇಬೇಕು, ಒಬ್ರು ಸೋಲ್ಲೇಬೇಕು. ಒಂದ್ ವೇಳೆ ಮ್ಯಾಚ್ ಯಾವ್ದೋ ಪಂದ್ಯ ಡ್ರಾ ಆದ್ರೂ ನಾವು ಪಿ ಟಿ ಮಾಡಿಸಿ ಬಿಡಲ್ಲ, ಮತ್ತೆ ಆಡ್ತಾರೆ. ಯಾರನ್ನೊಬ್ರು ಗೆಲ್ಲೇಬೇಕು, ಸೋಲ್ಲೇಬೇಕು, ಸಹಜ. ಎರಡನ್ನು ಸಮಾನವಾಗಿ ತಗೊಳ್ಳಿ. ಅದೇ ರೀತಿ ಈ ಒಂದು ಕ್ರೀಡಾಕೂಟ ಇಷ್ಟೊಂದು ವ್ಯವಸ್ಥಿತವಾಗಿ ನಡೆಸಿದಂತಹ ಎಲ್ಲಾ ಶಾಲೆಗಳ ಮುಖ್ಯೋಪಾಧ್ಯಾಯರು, ಅದೇ ರೀತಿ ಮುಖ್ಯವಾಗಿ ವಿಶೇಷವಾಗಿ ಈ ಭಾಗದ ದಾನವೀರ ಶೂರಕರ್ಣ ಅಂತ ಹೇಳ್ಬೋದು. ಇಂಥ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅದು ವಿಶೇಷವಾಗಿ ನಮ್ಮ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಊಟದ ವ್ಯವಸ್ಥೆ ಹಾಕಿ ಆ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮಾಮು ಅಣ್ಣ ಅವರು ನಮ್ಗೆಲ್ಲ ತಂದೆ ಸಮಾನರು. ಅವ್ರಿಗೆ ಈ ವಿಜಯೇಂದ್ರ ಸ್ವಾಮಿ ಒಳ್ಳೆ ಆಶೀರ್ವಾದ ಮಾಡ್ಲಿ, ಇನ್ನೂ ಅವ್ರ ರಾಜಕೀಯದಲ್ಲಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಆಶಿಸ್ತಾ ನಾನು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.